ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕಡಲೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಜೀರಿಗೆ, ಸಾಸಿವೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪನೇ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಕಟ್ ಮಾಡಿ ಇದನ್ನು. ಬೆಳ್ಳುಳ್ಳಿ ಇದನ್ನು ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಈ ಥರ. ಮಸಾಲ ಪೌಡ್ರು, ಗರಂ ಮಸಾಲ ಪೌಡ್ರು, ಎಣ್ಣೆ ಒಗ್ಗರಣೆಗೆ, ಮೆಣಸಿನ್ಕಾಯಿ ಪೇಸ್ಟ್ ಇದು, ಅರಿಶಿನ ಪುಡಿ, ಉಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ ರುಬ್ಬಕ್ಕೆ ಹಾಕ್ಕೊತೀನಿ ಇದನ್ನು. ಒಂದು ಈರುಳ್ಳಿ ದೊಡ್ಡದು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಸಣ್ಣದು ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಲೋಟದಷ್ಟು ಕಡಲೆಬೇಳೆ ನೆನೆಸಿಟ್ಕೊಂಡಿರೋವಂಥದ್ದು. ಕುಕ್ಕರಲ್ಲಿ ನೀರು ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಒಂದೆರಡು ಉಪ್ಪು ಹಾಕ್ತೀನಿ ಇದಕ್ಕೆ. ಉಪ್ಪು ಹಾಕಿ ಕುದಿಯೋಕೆ ಇಡ್ತೀನಿ. ಒಂದು 3 ವಿಷಲ್ ಹೊಡೆಸ್ರಿ, ಚೆನ್ನಾಗಿ ಮೆತ್ತಗಾಗುತ್ತೆ ಅವಾಗ. ಬರೋಂಗಿಲ್ಲ ಇದು. ವಿಷಲ್ ಆಗಿದೆ, ಇದು ತೆಗಿತೀನಿ, ಆರ್ಕೊಂಡಿದೆ ಕುಕ್ಕರು. ಇಷ್ಟು ಮೆತ್ತಗಾದರೆ ಸಾಕು. ಬಾಣಲಿ ಕಾಸಕ್ಕಿಟ್ಟಿದ್ದೀನಿ, ಕಾದಿದೆ. ಒಂದು 4 ಸ್ಪೂನ್ ಎಣ್ಣೆ ಹಾಕ್ತೀನಿ ಇದಕ್ಕೆ. ಅದಾದಮೇಲೆ ಜೀರಿಗೆ ಸಾಸಿವೆ ಹಾಕ್ತೀನಿ. ಜೀರಿಗೆ ಹಾಕ್ತಾಯಿದ್ದೀನಿ, ಸಾಸಿವೆ, ಜೀರಿಗೆ, ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಸ್ವಲ್ಪ ಇದು ಚಟಪಟ ಅನ್ನಲಿ. ಆಮೇಲೆ ಈರುಳ್ಳಿ ಹಾಕ್ಕೊತೀನಿ ಇದಕ್ಕೆ. ಒಂದು ಈರುಳ್ಳಿ ಹೆಚ್ಕೊಂಡಿದ್ನಲ್ಲ, ಅದು ಒಂದು ಈರುಳ್ಳಿ. ಮತ್ತು ಇದರೊಳಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಅದ್ರ ಘಾಟು ಹೋಗಬೇಕಲ್ಲ ಅಲ್ಲ ಬೆಳ್ಳುಳ್ಳಿ ಇದು, ಅದನ್ನು ಇದ್ರೊಳಗೆ ಹಾಕ್ಕೊತೀನಿ ಎಣ್ಣೆ ಒಳಗೆ. ಚೆನ್ನಾಗಿ ಫ್ರೈ ಆಗುತ್ತೆ ಅವಾಗ. ಆಮೇಲೆ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊತೀನಿ. ಇದು ಈರುಳ್ಳಿ ಕೆಂಪಗಾಗುತ್ತೆ ಜಲ್ದಿ, ಸ್ವಲ್ಪ ಉಪ್ಪು ಹಾಕ್ಕೊತೀನಿ ಅದಕ್ಕೆ.
ಅರಿಶಿನ ಪುಡಿ, ಟೊಮೊಟೊನ ಹಾಕ್ಕೊತೀನಿ ಈಗ. ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಇದು ಬೆಳ್ಳುಳ್ಳಿ ಸ್ವಲ್ಪ ಲಾಸ್ಟಿಗೆ ಹಾಕ್ಕೊತೀನಿ. ಸಣ್ಣಗೆ ಹೆಚ್ಚಿರೋದ್ರಿಂದ ಜಲ್ದಿ ಕೆಂಪಾಗ್ಬಿಡುತ್ತೆ, ಅದಕ್ಕೇ ಸ್ವಲ್ಪ ಲಾಸ್ಟಿಗೆ ಹಾಕ್ಕೊತೀನಿ ಇದನ್ನು. ಹೀಗೆ ಎಲ್ಲ ಫ್ರೈ ಆಗಲಿ ಚೆನ್ನಾಗಿದೆ. ಸ್ವಲ್ಪ ಸ್ವಲ್ಪ ನೀರು ಹಾಕೋಣ. ಒಂದು ಸ್ವಲ್ಪ ಅಂದರೆ ಒಂದು ಕಾಲು ಲೋಟದಷ್ಟು ಇಷ್ಟು ನೀರಾದರೆ ಸಾಕು. ಸ್ವಲ್ಪ ಈರುಳ್ಳಿ ಟೊಮೊಟೊ ಎಲ್ಲ ಮೆತ್ತಗಾಗಲಿ ಅಂತ. ಚೆನ್ನಾಗಿ ಒಂದು 5 ನಿಮಿಷ ಇದೆಲ್ಲ ನೀರಿನ ಅಂಶ ಎಲ್ಲ ಹೋಗಲಿ, ಆಮೇಲೆ ಮತ್ತೆ ತೋರಿಸ್ತೀನಿ ನಾನು. ಇಷ್ಟಾಗಿದೆ, ನೀರಿನ ಅಂಶವೆಲ್ಲ ಹೋಗಿದೆ, ಸಾಕು. 5 ನಿಮಿಷದಲ್ಲೇ ಇಷ್ಟು ಮೆತ್ತಗಾಗಿದೆ ಟೊಮೊಟೊನೆಲ್ಲ, ಸಾಕು ಇಷ್ಟು ಮೆತ್ತಗಾದರೆ. ಅದನ್ನು ನೀರು ಬಸ್ಬಿಟ್ಟು ಕಾಳನ್ನು ಇದಕ್ಕೆ ಹಾಕ್ಕೊತೀನಿ ಈಗ. ನೀರು ತೆಗೆದ್ಬಿಟ್ಟು ಕುದಿಸಿರೋ ಕಾಳು ಇದಕ್ಕೆ ಹಾಕ್ಕೊತಾ ಇದ್ದೀನಿ ಈಗ. ನೀರೆಲ್ಲ ಬಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಕಾಳೆಲ್ಲ ಹಾಕ್ಬಿಟ್ಟು. ಇವಾಗ ನಾನು ಸ್ವಲ್ಪ ಕೊಬ್ಬರಿ ಹಾಕ್ಕೊತೀನಿ ಇದಕ್ಕೆ. ಆವಾಗೇ ತೋರಿಸಿದ್ದಿಲ್ಲ, ಮರ್ತುಬಿಟ್ಟಿದ್ದೆ. ಕೊಬ್ಬರಿ ಹಾಕ್ಕೊತೀನಿ ಒಂದು ಅರ್ಧ ಸಣ್ಣದ್ರಲ್ಲಿ ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಈಗ ಇದ್ರ ಮೇಲೇ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊತೀನಿ ಹಿಂಗೆ ಸಣ್ಣದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು. ಅಷ್ಟು ಮಿಕ್ಸ್ ಮಾಡಿಬಿಡೋಣ ಈಗ. ಕೊಬ್ಬರಿ ಅದನ್ನೆಲ್ಲ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ನಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅದರಲ್ಲಿ ಕೆಳಗಡೆ ನೀರೇನಾರ ಇತ್ತು ಅಂತಂದರೆ ಕೊಬ್ಬರಿ ಎಲ್ಲ ನೀರು ತಕ್ಕೊಂಬಿಡುತ್ತೆ, ಅದು ಹೀರ್ಕೊಳತ್ತೆ ಕೊಬ್ಬರಿಗೆ. ಈ ಥರ ಸ್ವಲ್ಪ ಕೊಬ್ಬರಿ ಹಾಕಿದ ಮೇಲೆ ಸ್ವಲ್ಪ ಬಿಸಿ ಮಾಡಿರಿ, ಚೆನ್ನಾಗಾಗುತ್ತೆ. ಈ ಥರ ಚೆನ್ನಾಗಿ ಬಿಸಿ ಆಗಬೇಕಿದು, ಚೆನ್ನಾಗಿರುತ್ತೆ. ಕಡಲೆಕಾಯಿ ಪಲ್ಯ ರೆಡಿಯಾಗಿದೆ. ಇದು ಚಪಾತಿ, ರೊಟ್ಟಿ, ಸಾಯಂಕಾಲ ಹೊತ್ತು ಸ್ನ್ಯಾಕ್ಸ್ ಜೊತೆಗೂ ಮಾಡ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದನ್ನ ಹುಡುಗರಿಗೆಲ್ಲ ತುಂಬ ಒಳ್ಳೆಯದು, ಹೆಲ್ತಿಗೆ ಇದು. ನೆನೆಸಿರೋ ಕಾಳನ್ನು ಕೊಡೋದಕ್ಕೆ ತುಂಬ ಒಳ್ಳೆಯದು. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.